S ನಾಲ್ಕು ಮನೆಗಳಲ್ಲಿ ಕಳ್ಳತನ ಮಾಡಿದ್ದ ಚಾಲಾಕಿ ಖದೀಮರನ್ನ ಚಾಮರಾಜನಗರ ಪೊಲೀಸರು ಅರೆಸ್ಟ್ ಮಾಡಿದ್ದು, ಬಂಧಿತರಿಂದ 418 ಗ್ರಾಂ ಚಿನ್ನ, 8.5 ಕೆಜಿ ಬೆಳ್ಳಿ, 2 ಲಕ್ಷ ರೂಪಾಯಿ ಬೆಲೆ ಬಾಳುವ ಕ್ಯಾಮೆರಾ, ಲೆನ್ಸ್ ಸೇರಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಪದಾರ್ಥಗಳನ್ನ ಜಪ್ತಿ ಮಾಡಿದ್ದಾರೆ. ಕೋಳಿಪಾಳ್ಯದ ಗ್ರಾಮದ ನಿವಾಸಿ ದೇವರಾಜು A1 ಆರೋಪಿಯಾಗಿದ್ದು, ಹೌಸಿಂಗ್ ಬೋರ್ಡ್ ನಿವಾಸಿ ದೀಪು ನಾಯಕ A2, ಜಾಲಹಳ್ಳಿಹುಂಡಿಯ ಅರ್ಜುನ A3, Ramasamudra ನಿವಾಸಿ ಅವಿನಾಶ್ A4 ಆರೋಪಿಗಳಾಗಿದ್ದಾರೆ. ಇತ್ತೀಚೆಗೆ ಸಿದ್ಧಾರ್ಥ ನಗರದ ನಿವಾಸಿಯಾದ ರೇಣುಕ ಎಂಬುವವರ ಮನೆಗೆ ಕನ್ನ ಹಾಕಿ ಮನೆಯಲ್ಲಿಟ್ಟಿದ್ದ ಚಿನ್ನಾಭರಣ, ಬೆಳ್ಳಿ ಪದಾರ್ಥಗಳು ಸೇರಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಪದಾರ್ಥಗಳನ್ನ ದೋಚಿದ್ದರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಪೊಲೀಸರು ಕದ್ದಿದ್ದ ಮಾಲ್ ಸಮೇತ ಆರೋಪಿಗಳನ್ನ ಬಂಧಿಸಿದ್ದಾರೆ. ಪತ್ತೆ ಕಾರ್ಯದಲ್ಲಿ ಸಿಎನ್ ಪೊಲೀಸ್ ಠಾಣೆಯ inspector Sagar, police sub inspector Manjunath, R Mohan Kumar, Mahesh, Mahadeva, Manjunath, Mohan N Ningaraju ಹಾಗೂ ತಾಂತ್ರಿಕ ವಿಭಾಗದ ವೆಂಕಟೇಶ್, ಎಎಸ್ಐ ಶಂಕರ್, ರಾಜು, ತನಿಖಾ ಸಹಾಯಕರು ಮಹೇಶ್, ಶ್ರೀನಿವಾಸ್ ಮೂರ್ತಿ, ಗಿರೀಶ, ಚಾಲಕರಾದ ಮಲ್ಲೇಶ್ ಕುಮಾರ್ ಭಾಗಿಯಾಗಿದ್ದು, ಆರೋಪಿಗಳ ಹೆಡೆಮುರಿ ಕಟ್ಟಿದ ಸಿಬ್ಬಂದಿಗಳ ಕಾರ್ಯವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ BT Kavitha ಶ್ಲಾಘಿಸಿದ್ದಾರೆ.
ಚಾಮರಾಜನಗರ ಜಿಲ್ಲಾ ಪೊಲೀಸ್ ವತಿಯಿಂದ ಈ ದಿನಾಂಕ 7/1/2025ರಂದು ಚಾಮರಾಜನಗರ ನಗರದ ಸಿದ್ಧಾರ್ಥ ನಗರದಲ್ಲಿ ವಾಸ ಇರ್ತಕ್ಕಂಥ ರೇಣುಕಾ ಎಂಬುವರ ಮನೆಯಲ್ಲಿ ನಡೆದಂತಹ ಕನ್ನಗಳವು, ರಾತ್ರಿ ಕನ್ನಗಳವು ಅಂದರೆ HBT ಪ್ರಕರಣದಲ್ಲಿ ನಮ್ಮಲ್ಲಿ 7/1/2025ರಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಿದ್ದು, ಈ ದಿನ ಅದರ ಆರೋಪಿಗಳು ಪತ್ತೆ ಹಚ್ಚಿದ್ದಾರೆ. ನಮ್ಮ ಸಾಗರ್ ಪೊಲೀಸ್ ಇನ್ಸ್ಪೆಕ್ಟರ್ ಸೆನ್ ರವರ ನೇತೃತ್ವದ ವಿಶೇಷ ತಂಡ ಕಾರ್ಯಾಚರಣೆಯನ್ನು ನಡೆಸಿಬಿಟ್ಟು 4 ಜನ ಆರೋಪಿಗಳನ್ನು ಬಂಧಿಸಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ದೇವರಾಜ್ ಅಂತ, ಅವರು ಕೋಳಿಪಾಳ್ಯ ಗ್ರಾಮದವರು, ದೀಪು ನಾಯ್ಕ ಹೌಸಿಂಗ್ ಬೋರ್ಡ್ ಚಾಮರಾಜನಗರ, ಅರ್ಜುನ ಜಾಲಹಳ್ಳಿ ಹುಂಡಿ ಚಾಮರಾಜನಗರ, ಅವಿನಾಶ್ ರಾಮಸಮುದ್ರ ಚಾಮರಾಜನಗರ ಟೌನ್. ಈ 4 ಜನರನ್ನ ಬಂಧಿಸಿ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇವರಿಂದ ಒಟ್ಟು 418 ಗ್ರಾಂ ಚಿನ್ನ ಹಾಗೂ ಚಿನ್ನಾಭರಣಗಳು, 8,500 ಅಂದರೆ 8.5 kg ಬೆಳ್ಳಿ ಆಭರಣಗಳು ಹಾಗೂ ಒಂದು 2 ಲಕ್ಷ ಮೌಲ್ಯದ ಕೆನಾನ್ ಕ್ಯಾಮರಾ ಹಾಗೂ ಒಂದು ಕೃತ್ಯಕ್ಕೆ ಬಳಸಿದಂತಹ ಬೈಕನ್ನು ವಶಪಡಿಸಿಕೊಂಡಿದ್ದೀವಿ. ಈ ಪ್ರಕರಣದ ಜೊತೆಗೆ ಚಾಮರಾಜನಗರ ಟೌನ್ನಲ್ಲೇ ದಾಖಲಾಗಿದ್ದಂಥ ಇನ್ನೂ 2 ರಾತ್ರಿ ಕನ್ನಗಳವು ಪ್ರಕರಣ ಪತ್ತೆ ಆಗಿದೆ. ಅದರಲ್ಲೂ ಸಹ ಈ ಆರೋಪಿಗಳೇ ಕೃತ್ಯವನ್ನು ನಡೆಸಿರ್ತಕ್ಕಂಥದ್ದು ಕಂಡುಬಂದಿದೆ.